ಹೌದು ಸರ್, ಕಂಪ್ಲೇಂಟ್ ಕೊಟ್ಟಿದ್ವಿ. ಅವನು ಹಿಂದೆ ಹಿಂದೆ ಬರ್ತಾ ಇದ್ದಾನೆ, ನಾನು ಲವ್ ಮಾಡು ಮಾಡು ಅಂತ. ನಮ್ಮ ಮಗಳಿಗೆ ಇಷ್ಟ ಇಲ್ಲ ಸರ್, ಟಾರ್ಚರ್ ಕೊಡ್ತಾ ಇದ್ದ ಅವನು. ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ ಬೇಡ ಅಂತ. ಆಮೇಲೆ ಅವ್ರ ತಂದೆ ತಾಯಿಗೂ ಹೇಳಿದ್ವಿ ಸರ್, ಬರಲ್ಲ ಇದಕ್ಕೆ ಮೇಲೆ ಅಂತ ಸೈನ್ ಇಸ್ಕೊಂಡ್ರು ಸರ್. ನಾವು ಬಿಟ್ಬಿಟ್ವಿ ಸರ್ ಸೈಲೆಂಟಾಗಿ, ಇನ್ನೂ ಯಾರು ಬರಲ್ಲ ನಿಮ್ಮ ತಟ್ಟೆಗೆ ಅಂತ ಹೇಳಿದ್ರು. ಈಗ ಅವನು ಈ ಥರ ಮಾಡಿಬಿಟ್ಟಿದ್ದಾನೆ ಸರ್. ಅವನ್ನ ಬಿಡಬಾರ್ದು ಸರ್, ಎನ್ಕೌಂಟ್ರ್ ಮಾಡಬೇಕು.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಗಂಭೀರವಾದಂಥ ಒಂದು ವಿಚಾರವನ್ನ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿವರ ಇದು. ಆ ಘಟನೆಗೆ ಬರೋಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನು ಇಲ್ಲಿ ಹೇಳಲೇಬೇಕು. ನಮ್ಮಲ್ಲಿ ಒಂದಷ್ಟು ಮಂದಿಗೆ ಕಾನೂನು ಅಂದ್ರೆ ಕಾಲು ಕಸ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ. ಎಲ್ಲಿಯವರೆಗೆ ಅಂದ್ರೆ ಒಂದಷ್ಟು ರಾಕ್ಷಸರು, ಒಂದಷ್ಟು ಸೈಕೋ ಮನಸ್ಥಿತಿಯವರು ಮನುಷ್ಯರನ್ನ ಪ್ರಾಣಿಗಳ ರೀತಿಯಲ್ಲಿ ಕೊಂದು ಹಾಕ್ತಿದ್ದಾರೆ. ಅವ್ರಿಗೆ ಯಾವ ಕಾನೂನಿನ ಬಗ್ಗೆ ಸಣ್ಣ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ನೀವು ಯೋಚನೆ ಮಾಡಿ, ನಾನೀಗ ಪ್ರಸ್ತಾಪ ಮಾಡೋದಕ್ಕೆ ಹೊರಟಿರುವಂಥ ಘಟನೆ ಬೆಂಗಳೂರಂತ ಮಹಾನಗರ, ಒಂದು ಜನನಿಬಿಡ ಪ್ರದೇಶ, ಸಾಕಷ್ಟು ವೆಹಿಕಲ್ಸ್ಗಳು ಓಡಾಡುವಂತ ಪ್ರದೇಶ. ಅಂತಹ ಪ್ರದೇಶದಲ್ಲಿ ಮಧ್ಯಾಹ್ನ 2:30 ಸುಮಾರಿಗೆ ಎಲ್ಲರ ಎದುರುಗಡೆಯೇ ಓರ್ವ ಹೆಣ್ಣು ಮಗಳನ್ನ ಅತ್ಯಂತ ಭೀಕರವಾಗಿ ಸಾಯಿಸಿ ಎಸ್ಕೇಪ್ ಆಗಿಬಿಡ್ತಾರೆ ಅಂದ್ರೆ ಎಲ್ಲಿವರೆಗೂ ಬಂದು ಬಿಟ್ಟಿದೆ ಇದು. ಸಹಜವಾಗಿ ಜನರ ಆತಂಕವನ್ನ ಜಾಸ್ತಿ ಮಾಡಿಬಿಡುತ್ತೆ. ಮನೆಯ ಹೆಣ್ಣು ಮಕ್ಕಳನ್ನು ಹೊರಗಡೆ ಕಳಿಸೋದಿಕ್ಕೆ ಒಂದಷ್ಟು ಜನ ಯೋಚನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾತ್ರಿ ಹೋಗ್ಲಿ, ರಾತ್ರಿ ಅಲ್ಲ, ಯಾವುದೋ ಮಧ್ಯರಾತ್ರಿ ಸುಮಾರಿಗೆ ಅಥವಾ ಒಂದು 10 ಗಂಟೆ ನಂತರ ನಡೆದಿರುವಂತಹ ಘಟನೆ ಅಲ್ಲ, ಮಧ್ಯಾಹ್ನ 2:30 ಸುಮಾರಿಗೆ ನಡೆದಿರುವಂತಹ ಘಟನೆ. ಹೀಗಾಗಿ ನಮ್ಮ ಕಾನೂನಿನ ಬಗ್ಗೆ ನಾವೆಲ್ಲರೂ ಕೂಡ ಗಂಭೀರವಾಗಿ ಯೋಚನೆ ಮಾಡಲೇಬೇಕಾಗಿದೆ. ಅಂದ್ರೆ ನಮ್ಮ ಕಾನೂನಿನಲ್ಲಿ ಲೋಪ ಇದೆಯಾ, ಅಥವಾ ಶಿಕ್ಷೆ ವಿಧಿಸುವಂತಹ ರೀತಿಯ, ಅಥವಾ ಕೋರ್ಟ್ಗಳಲ್ಲಿ ಒಂದಷ್ಟು ಪ್ರಕರಣಗಳು ವಿಚಾರಣೆ ಸುದೀರ್ಘ ಅವಧಿಯವರೆಗೆ ನಡೆದು ಈ ನ್ಯಾಯ ವಿಳಂಬ ಆಗ್ತಿದೆಯಲ್ಲ ಆ ಕಾರಣಕ್ಕಾಗಿಯಾ, ಅಥವಾ ಈ ಯಾವುದೇ ಕೃತ್ಯವನ್ನ ಎಸಗಿದ್ರು ಕೂಡ 2 ತಿಂಗಳಲ್ಲಿ 3 ತಿಂಗಳಲ್ಲಿ ಬೇಲ್ ತಗೊಂಡು ಹೊರಗಡೆ ಬರ್ತಾರಲ್ಲ ಆ ಕಾರಣಕ್ಕಾಗಿಯಾ, ಗೊತ್ತಾಗ್ತಾ ಇಲ್ಲ. ಇಂತಹ ಪ್ರಕರಣಗಳು ಮತ್ತೆ ಮತ್ತೆ ನಡೀತಾ ಇದೆ. ನಾವು ಬಾಯಿ ಬಡ್ಕೊಳ್ತೀವಿ, ನೀವು ಕೂಡ ಸುದ್ದಿಯನ್ನ ಕೇಳ್ತೀರಿ, ಅಯ್ಯೋ ಪಾಪ ಅಂತ ಹೊಟ್ಟೆ ಉರ್ಕೊಳ್ತೀರಿ. ಆ ರೀತಿಯಾಗಿ ನಾವು ಚರ್ಚೆ ಮಾಡಿ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಮುಗಿಯೋಷ್ಟರಲ್ಲಿ ಇನ್ನೊಂದು ಯಾವುದು ಘಟನೆ ನಡೆದು ಹೋಗಿಬಿಟ್ಟಿರುತ್ತೆ. ಈಗ ಇದೇನು ಘಟನೆ ಎನ್ನುವಂಥ ವಿಚಾರಕ್ಕೆ ಬರೋಣ. ಒಂದು ವೇಳೆ ಹೆಣ್ಮಗಳ ಹೆಸರು yamini Priya ಅಂತ, ವಯಸ್ಸು 19ರಿಂದ 20 ವರ್ಷ ಅಷ್ಟೇ. ಮೂಲತಃ ಬೆಂಗಳೂರಿನ ಮಲ್ಲೇಶ್ವರದ ಅಥವಾ ಶ್ರೀರಾಮ್ಪುರ ಸಮೀಪದ ಸ್ವತಂತ್ರ ಪಾಳ್ಯ ಎನ್ನುವಂತ ಏರಿಯಾದ ಹೆಣ್ಣು ಮಗಳು ಆಕೆ. ಆಕೆ ಬಹಳ ಓದಿನಲ್ಲಿ ಮುಂದೆ ಇದ್ದಂಥ ಹೆಣ್ಮಗಳು, ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿದ್ದಂಥ ಹೆಣ್ಮಗಳು. ಬನಶಂಕರಿ ಬಳಿ ಒಂದು ಖಾಸಗಿ ಕಾಲೇಜಿನಲ್ಲಿ ಬಿ ಫಾರ್ಮಾ ಓದ್ತಿದ್ದಂಥ ಹುಡುಗಿ ಆಕೆ. ಎಲ್ಲ ಆಕ್ಟಿವಿಟೀಸ್ಗಳಲ್ಲೂ ಕೂಡ ತುಂಬಾನೇ ಚುರುಕಾಗಿದ್ದಂತಹ, ಓದಿನಲ್ಲೂ ಕೂಡ ತುಂಬಾನೇ ಚುರುಕಾಗಿದ್ದಂಥ ಹೆಣ್ಣು ಮಗಳು. ಭವಿಷ್ಯದ ಬಗ್ಗೆ ಅದೆಷ್ಟು ಕನಸನ್ನ ಕಂಡುಕೊಂಡಿದ್ಲೋ ಏನೋ ಗೊತ್ತಿಲ್ಲ.
ಈ ಹೆಣ್ಣು ಮಗಳ ಹಿಂದೆ ಓರ್ವ ಕಿರಾತಕ ಬಿದ್ದಿರ್ತಾನೆ. ಅದೇ ಏರಿಯಾದ ವಿಘ್ನೇಶ್ ಎನ್ನುವಂತ ಯುವಕ, 25ರಿಂದ 26ರ ವಯಸ್ಸು, ಅಪ್ಪ ಅಮ್ಮ ದುಡಿದು ತಂದು ಹಾಕಿದ್ರಲ್ಲಿ ತಿಂದ್ಕೊಂಡಿದ್ದಂತ ಹುಡುಗ ಆತ. ಏನು ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ವೆಹಿಕಲ್ಸ್ ಅನ್ನ ಇಟ್ಕೊಂಡು ಅಲ್ಲಿ ಇಲ್ಲಿ ಪೋಲಿ ಅಲಿಯೋದು, ಅವ್ರಿವ್ರನ್ನ ರೇಗಿಸೋದು, ಇಂಥದ್ದೇ ಕೆಲಸವನ್ನ ಮಾಡ್ಕೊಂಡಿದ್ದಂತ ಈತ ವಿಘ್ನೇಶ್. ಈ ವಿಘ್ನೇಶನಿಗೆ yamini Priya ಮೇಲೆ ಪ್ರೀತಿ ಆಗತ್ತೆ, ಒಂದೇ ಏರಿಯಾದವರಾದಂತ ಕಾರಣಕ್ಕಾಗಿ. ಅದಾದ ಬಳಿಕ ಪ್ರೀತ್ಸೆ ಪ್ರೀತ್ಸೆ ಅಂತ ಹೆಚ್ಚು ಕಡಿಮೆ 3 ವರ್ಷದಿಂದ ಆ ಯಾಮಿನಿ ಪ್ರಿಯಾಳ ಹಿಂದೆ ಬಿದ್ದಿದ್ದಾನೆ ಆತ. ಆದ್ರೆ ಯಾಮಿನಿ ಅದ್ಯಾವ್ದ್ರ ಬಗ್ಗೆಯೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಜೊತೆಗೆ ಆತನನ್ನ ತೀರಾ ಗಂಭೀರವಾಗಿಯೂ ಕೂಡ ತೆಗೆದುಕೊಂಡಿಲ್ಲ. ಅಂದ್ರೆ ಆತನಿಂದ ನನಗೆ ಥ್ರೆಟ್ ಇದೆ, ಜೀವ ಭಯ ಇದೆ, ಆತ ಇನ್ನೇನೋ ಮಾಡ್ತಾನೆ, ಆ ರೀತಿಯಾಗಿಯೂ ಕೂಡ ಆಕೆ ಆಲೋಚನೆಯನ್ನ ಮಾಡಿಲ್ಲ. ಯಾಕಂದ್ರೆ ಅದೇ ಏರಿಯಾದವರು, ಸಾಕಷ್ಟು ವರ್ಷಗಳಿಂದ ಮುಖ ಪರಿಚಯ ಇದ್ದಂಥವರು, ಒಟ್ಟೊಟ್ಟಿಗೆ ಅಲ್ಲಲ್ಲೇ ಇದ್ದಂತವರಾದಂಥ ಕಾರಣಕ್ಕಾಗಿ ಆತನ ಬಗ್ಗೆ ತೀರಾ ಆತಂಕ ಏನಿರ್ಲಿಲ್ಲ. ಆದ್ರೆ ಆತನ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕ್ಕೂ ಕೂಡ ಹೋಗಿರ್ಲಿಲ್ಲ. ಆಕೆ ಓದಿನ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತಾ ಇದ್ಲು. ಪ್ರೀತಿ ಪ್ರೇಮ ಮತ್ತೊಂದರ ಬಗ್ಗೆ ಸ್ಪೇಸ್ ಕೊಡೋದಕ್ಕೆ ಆಕೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಆದ್ರೆ ಆತ ಮಾತ್ರ ನಿರಂತರವಾಗಿ ಹಿಂದೆ ಬಿದ್ದಿದ್ದಾನೆ. ಅವ್ರ ಮನೆಯವರು ಕೂಡ ಆರಂಭದಲ್ಲಿ ಈ ವಿಚಾರವನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಆದ್ರೆ ವಿಚಾರ ಒಂದು ಹಂತಕ್ಕೆ ಗಂಭೀರ ಆಗಿಬಿಡುತ್ತೆ. ಏನಾಗ್ಬಿಡುತ್ತೆ ಅಂದ್ರೆ, ಒಮ್ಮೆ ಜಾತ್ರೆಯ ಸಂದರ್ಭದಲ್ಲಿ ಈ ಅರಿಶಿಣ ಕೊಂಬಿನ ಹಾರ ಬರುತ್ತೆ ನೋಡಿ, ನಿಮ್ಮಲ್ಲಿ ಒಂದಷ್ಟು ಜನ ಗೊತ್ತಿರಬಹುದು. ಆ ಹಾರವನ್ನ ಆತ ಕಟ್ಟೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದ. ಅಂದ್ರೆ ಅದ್ರಲ್ಲಿ ತುಂಬಾ ಜನ ಅದನ್ನ ತಾಳಿ ಅಂತ ಹೇಳಿ ಪರಿಗಣಿಸ್ತಾರೆ. ಅದನ್ನ ಆತ ಕಟ್ಟೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದ. ಒಂದಷ್ಟು ಮಂದಿ ಹೇಳೋ ಪ್ರಕಾರ ಕಟ್ಟು ಬಿಟ್ಟಿದ್ದಂತೆ. ಅದಾದ ಬಳಿಕ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಏರಿಯಾದಲ್ಲಿ ಗಲಾಟೆ ಆಗಿದೆ. ಈತ ಯಾಕೋ ಬೇರೆ ರೀತಿಯಲ್ಲಿ ತಿರುಗ್ತಾ ಇದ್ದಾನೆ, ನಮ್ಮ ಮಗಳಿಗೆ ಈತನಿಂದ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಶ್ರೀರಾಮ್ಪುರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೂಡ ಕೊಟ್ಟಿದ್ದಾರೆ. ದೂರು ಕೊಟ್ಟಂತ ಸಂದರ್ಭದಲ್ಲಿ ಪೊಲೀಸರು ಏನ್ ಮಾಡಿದ್ದಾರೆ, NCR ಅನ್ನ ದಾಖಲಿಸಿಕೊಂಡಿದ್ದಾರೆ. ಅದಾದ ಬಳಿಕ ಆತನಿಂದ ಒಂದು ಮುಚ್ಚಳಿಕೆಯನ್ನ ಬರೆಸ್ಕೊಂಡಿದ್ದಾರೆ, ನಿನ್ನಿಂದ ಇನ್ನು ಮುಂದೆ ಅವ್ರಿಗೆ ಸಮಸ್ಯೆ ಆಗಬಾರದು, ಜೊತೆಗೆ ಆ ಹುಡುಗಿಯ ಹಿಂದೆ ತಿರುಗಬಾರದು ಎನ್ನುವ ರೀತಿಯಲ್ಲಿ. ಅದಕ್ಕೆ ಒಪ್ಪಿಗೆ ಆತ ಸಹಿಯನ್ನ ಕೂಡ ಮಾಡಿಕೊಟ್ಟು ಬಂದಿದ್ದಾನೆ. ಅದಾದ ನಂತರ ಯಾಮಿನಿ ಅಪ್ಪ ಅಮ್ಮ ಅಂದ್ಕೊಂಡಿದ್ದಾರೆ ಆತನಿಂದ ಇನ್ಯಾವುದು ಸಮಸ್ಯೆ ಇಲ್ಲ ಎನ್ನುವ ರೀತಿಯಲ್ಲಿ. ಜೊತೆಗೆ ಏರಿಯಾದವರು ಕೂಡ ಅದೇ ರೀತಿಯಾಗಿ ಅಂದ್ಕೊಂಡಿದ್ದಾರೆ. ಹೀಗಾಗಿ ಮುಂದಿನ ಕಾನೂನು ಪ್ರಕ್ರಿಯೆಗೆ ಅವರು ಒತ್ತಾಯಿಸಿಲ್ಲ, FIR ಆಗ್ಲೇಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿಲ್ಲ, ಎಲ್ಲವೂ ಸರಿ ಆಯ್ತು ಅಂತ ಸುಮ್ಮನೆ ಇದ್ದಾರೆ. ಅದಾದ ಬಳಿಕವೂ ಕೂಡ ಆತ ಆ ಹುಡುಗಿಯ ಹಿಂದೆ ಬಿದ್ದಿದ್ದಾನೆ. ಮತ್ತೆ ಮತ್ತೆ ನನ್ನನ್ನ ಪ್ರೀತಿಸು ಪ್ರೀತಿಸು ಅಂತ ಹೇಳಿ ಒತ್ತಾಯಿಸಿದ್ದಾನೆ. ಯಾಮಿನಿ ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕಿಲ್ಲ. ಅಂತಿಮವಾಗಿ ಅಕ್ಟೋಬರ್ 16ನೇ ತಾರೀಕು ಅಂದ್ರೆ ಮೊನ್ನೆ ಎಕ್ಸಾಮ್ ಇದ್ದಂತಹ ಕಾರಣಕ್ಕಾಗಿ ಆ ಹೆಣ್ಣು ಮಗಳು ಬನಶಂಕರಿ ಕಾಲೇಜಿಗೆ ಹೋಗಿ ಎಕ್ಸಾಮ್ ಅನ್ನ ಮುಗಿಸಿ ಸೀದಾ 2:30 ಸುಮಾರಿಗೆ ಆ ಮಲ್ಲೇಶ್ವರದ ಮಂತ್ರಿ ಮಾಲ್ ಇದೆಯಲ್ಲ, ಅದರ ಹಿಂಭಾಗದಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ಆ ಭಾಗದಲ್ಲಿ ಓಡಾಡ್ದಂಥವ್ರಿಗೆ ಗೊತ್ತಿರುತ್ತೆ. ಆ ರೈಲ್ವೆ ಟ್ರ್ಯಾಕ್ ಸಮೀಪ ಒಂದು ಕಾಲು ದಾರಿ ಬರುತ್ತೆ, ಅಲ್ಲಿ ಹೋದ್ರೆ ಸ್ವತಂತ್ರ ಪಾಳ್ಯ ಎನ್ನುವಂತ ಏರಿಯಾ ಸಿಗತ್ತೆ. ಹೀಗಾಗಿ ಕಾಲು ದಾರಿಯಲ್ಲಿ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅದನ್ನ ತೀರಾ ಜನ ಓಡಾಡದಂತ ಪ್ರದೇಶ ಅಲ್ಲ, ಜನ ಅಲ್ಲಿ ಓಡಾಡ್ತಿರ್ತಾರೆ, ತುಂಬಾ ವೆಹಿಕಲ್ಸ್ಗಳು ಕೂಡ ಹೋಗ್ತಿರ್ತವೆ. ನೀವು ಗಮನಿಸಿರ್ಬೋದು, ಮಂತ್ರಿ ಮಾಲ್ ಎದುರುಗಡೆ ಒಂದು ರೋಡ್ ಇದೆಯಲ್ಲ, ಸಂಪಿಗೆ ರೋಡ್ ಅದರ ಪಕ್ಕದಲ್ಲೇ ಬರುವಂತ ಏರಿಯಾ ಅದು. ಅಲ್ಲಿ ಆತ ಏನ್ ಮಾಡಿದ್ದಾನೆ, ಬೈಕ್ನಲ್ಲಿ ಬಂದಿದ್ದಾನೆ. ಈ ಯಾಮಿನಿ ಕಣ್ಣಿಗೆ ಕಾರದ ಪುಡಿಯನ್ನ ಎರಚಿದ್ದಾನೆ. ತಕ್ಷಣವೇ ಅತ್ಯಂತ ಭೀಕರವಾಗಿ ಚಾಕುವಿನಿಂದ ಇರಿದು ಆಕೆಯ ಪ್ರಾಣವನ್ನ ತೆಗೆದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಆಕೆ ನರಳಾಡ್ತಾ ಇದ್ಲು. ತಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನಗಳಾದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಯಾಕಂದ್ರೆ ಅಷ್ಟೊಂದು ಭೀಕರವಾಗಿ ಆತ ಇರಿದು ಬಿಟ್ಟಿದ್ದ. ಏನೂ ತಪ್ಪು ಮಾಡದಂತ ಅಮಾಯಕ ಹೆಣ್ಣು ಮಗಳು ಈ ಕಿರಾತನಿಗೆ ಬಲಿ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಅದಾದ ಬಳಿಕ ಈತ ಎಸ್ಕೇಪ್ ಆಗಿದ್ದ. ಪೊಲೀಸರು ಕೂಡ ಆತನ ಹಿಂದೆ ಬಿದ್ರು. ಯಾವುದೋ ಒಂದು ಏರಿಯಾದಲ್ಲಿ ಆತ ಸೋಲ್ದೇವನಹಳ್ಳಿ ಬಳಿ ಅಡಗಿ ಕುಳಿತುಕೊಂಡಿದ್ದ. ಅಲ್ಲಿಂದ ಎತ್ತಾಕೊಂಡು ಬಂದ್ರು. ಆತನಿಗೆ ಹರೀಶ ಅನ್ನೋನನ್ನು ಮತ್ತೊಬ್ಬ ಸಾಥ್ ಕೊಟ್ಟಿದ್ದ. ಆತನನ್ನು ಕೂಡ ಎತ್ತಾಕೊಂಡು ಬಂದ್ರು. ಎತ್ತಾಕೊಂಡು ಬಂದು ವಿಚಾರಣೆಯನ್ನು ಆರಂಭಿಸಿದ ಬಳಿಕ ಎಲ್ಲವನ್ನು ಕೂಡ ಆತ ಹೇಳ್ಕೊಂಡಿದ್ದಾನೆ. ಆತನ ಫೋನನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಎಂಥ ಕಿರಾತಕ ಈತ ಅಂದ್ರೆ, ಮಿಷನ್ ಯಾಮಿನಿ ಅಂತೇಳಿ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ್ದಾನೆ. ಅದಕ್ಕೊಂದು 4 ಜನರನ್ನ ಆಡ್ ಮಾಡಿದ್ದಾನೆ. ಆ ಉಳಿದಂತ 3 ಜನರ ಕೆಲಸ ಏನಪ್ಪಾ ಅಂದ್ರೆ, ಯಾಮಿನಿ ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಯಾವಾಗ ಎಲ್ಲಿರ್ತಾಳೆ, ಎಲ್ಲಿಂದ ಬರ್ತಾಳೆ, ಅದೆಲ್ಲವನ್ನು ಕೂಡ ಅಪ್ಡೇಟ್ ಮಾಡಬೇಕು. ಆ ರೀತಿಯಾಗಿ ಅಪ್ಡೇಟ್ ಮಾಡಿದ್ದನ್ನು ಈತ ಗಮನಿಸ್ತಾ ಇದ್ದ ಕಂಟಿನ್ಯೂಸ್ಲಿ, ಯಾವಾಗ ಯಾವಾಗ ಹೊರಗಡೆ ಬರ್ತಾಳೆ, ಯಾವಾಗ ನಾನು ಕೊಲೆ ಮಾಡ್ಬೋದು ಅಂತ. ಅಂದ್ರೆ ನೀಟಾಗಿ ಈತ ಸ್ಕೆಚ್ ಅನ್ನ ಹಾಕೊಂಡಿದ್ದ. ವಾಟ್ಸಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿ ಒಂದು ಚಾಕುವನ್ನು ಕೂಡ ಖರೀದಿ ಮಾಡಿ. ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಆಕಸ್ಮಿಕವಾಗಿ ಒಂದಷ್ಟು ಘಟನೆಗಳು ನಡೆದು ಬಿಡ್ತವೆ. ಮುಖಾಮುಖಿ ಆದಾಗ ಏನೋ ಜೋರ್ ಜೋರಾಗಿ ಜಗಳ ಆಗ್ಬಿಡುತ್ತೆ. ಕೈಗೆ ಏನೋ ಸಿಕ್ಕಿದ್ದನ್ನ ತಲೆಗೆ ಹೊಡೆದೋ ಅಥವಾ ಕಲ್ಲಲ್ಲೇನೋ ಏನೋ ಮಾಡಿ ಆ ರೀತಿಯಾಗಿ ಸಾಯಿಸ್ಬಿಡ್ತಾರೆ. ಆಕಸ್ಮಿಕ ಸಾವು. ಅದರಲ್ಲಿ ಪ್ಲಾನ್ ಅಂತದ್ದೇನು ಕೂಡ ಇರೋದಿಲ್ಲ. ಆದ್ರೆ ಈತ ನೀಟಾಗಿ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಹೀಗೆ ಹೀಗೆ ಸಾಯಿಸ್ಬೇಕು, ಅವಳ ಪ್ರಾಣವನ್ನ ತೆಗಿಲೇಬೇಕು ಅಂತ ಸ್ಕೆಚ್ ಹಾಕಿದ್ದಾನೆ. ಎಂತಹ ರಾಕ್ಷಸರಿರ್ತಾರೆ, ಎಂತಹ ಕಿರಾತಕರಿರ್ತಾರೆ ನೋಡಿ. ಒಟ್ಟಾರಾಗಿ ಆ ಹೆಣ್ಮಗಳ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಅಪ್ಪ ಅಮ್ಮನ ಪರಿಸ್ಥಿತಿಯನ್ನು ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಸದ್ಯ ಆತನ ಎನ್ಕೌಂಟರ್ ಮಾಡಬೇಕು, ಆತನಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಎನ್ನುವಂತ ಒತ್ತಾಯ ಕೇಳಿ ಬರ್ತಾ ಇದೆ. ಅಂಥದ್ದಾಗುತ್ತ ನಮ್ಮ ಕಾನೂನಲ್ಲಿ ಅಂತ ಗಮನಿಸ್ತಾ ಹೋದ್ರೆ ಹಾಗಲ್ಲ. ತುಂಬಾ ಸಂದರ್ಭದಲ್ಲಿ ಇಂತಹ ಕೃತ್ಯವನ್ನ ಎಸಗಿದಾಗ್ಲೂ ಕೂಡ 2ರಿಂದ 3 ತಿಂಗಳಿಗೆ ಜಾಮೀನು ಸಿಕ್ಕ ಅವ್ರು ಹೊರಗಡೆ ಆರಾಮಾಗಿ ಅಡ್ಡಾಡ್ಕೊಂಡು ಇದ್ದು ಬಿಡ್ತಾರೆ. ಇಂಥವರ ಪರವಾಗಿ ವಕಾಲತ್ತು ವಹಿಸೋದಿಕ್ಕೂ ಕೂಡ ಒಂದಷ್ಟು ವಕೀಲರು ಕೂಡ ರೆಡಿ ಇರ್ತಾರೆ. ಇದು ನಮ್ಮ ಕಾನೂನಿನ ದುರಂತ ಇದು. ನೋಡಿ, ಈತ ಕೊಲೆ ಮಾಡಿದ್ದನ್ನ ಕಣ್ಣಾರೆ ಕಂಡಿದ್ದಾರೆ ಎಲ್ಲರೂ ಕೂಡ. ಈತ ಕೊಲೆ ಮಾಡಿದ್ದಕ್ಕೆ ಬೇಕಾದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಇದೆ. ಆದ್ರೆ ಆತನಿಗೆ ಶಿಕ್ಷೆ ಪ್ರಕಟ ಆಗೋದಕ್ಕೆ ನನ್ನ ಪ್ರಕಾರ ಇನ್ನೊಂದು 4 ವರ್ಷನೋ 5 ವರ್ಷನೋ ಟೈಮ್ ತಗೊಳುತ್ತೆ ಅನ್ಸುತ್ತೆ. ಈತ ಈಗ ಜೈಲಿಗೆ ಹೋಗ್ತಾನೆ, ಈಗ ಹೋಗಿ ನನ್ನ ಪ್ರಕಾರ ಇನ್ನೊಂದು 5-6 ತಿಂಗಳಿಗೆ ಈತನಿಗೆ ಜಾಮೀನು ಸಿಕ್ಕಿ ಹೊರಗಡೆ ಮತ್ತೆ ಅಡ್ಡಾಡ್ಕೊಂಡಿರ್ತಾನೆ. ಮತ್ತಿನ್ ಯಾವ ಹೆಣ್ಮಕ್ಳ ಹಿಂದೆ ಬೀಳ್ತಾನೋ ಗೊತ್ತಿಲ್ಲ. ಏನ್ ಹೇಳ್ಬೇಕು, ಆತ ಪ್ರೀತಿ ಮಾಡಿದ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಒಂದು ವಯಸ್ಸು, ಪ್ರೀತಿ, ಪ್ರೇಮ ಎಲ್ಲವೂ ಕೂಡ ಸಹಜ. ಹಾಗಂತ ಹೇಳಿ ಆ ಕಡೆಯಿಂದ ಅವರು ಒಪ್ಕೊಂಡಿಲ್ಲ ಅಂದಾಗ ಅದಕ್ಕೂ ಒತ್ತಾಯ ಮಾಡೋದು, ಇನ್ನು ಕೊನೆಗೂ ಒಪ್ಕೊಂಡಿಲ್ಲ ಅಂದಾಗ ಅವ್ರು ಪ್ರಾಣ ತೆಗೆಯುವ ಹಂತಕ್ಕೆ ಹೋಗೋದಿದೆಯಲ್ಲ, ಅದಕ್ಕಿಂತ ದುಷ್ಟತನ ಇನ್ಯಾವುದೂ ಕೂಡ ಇಲ್ಲ. ಇಂಥ ಸೈಕೋಗಳು, ಇಂಥ ಕಿರಾತಕರು, ಇಂಥ ರಾಕ್ಷಸ ಮನಸ್ಥಿತಿಯವರು ನಮ್ಮಲ್ಲಿ ಸಾಕಷ್ಟು ಮಂದಿ ಇದ್ದಾರೆ. ಇವರೆಲ್ಲರಿಗೂ ಕೊಲೆ ಮಾಡೋದಕ್ಕೆ ಹೇಗೆ ಧೈರ್ಯ ಬರುತ್ತಂದ್ರೆ, ಯಾವುದಾದ್ರು ವೆಬ್ ಸೀರೀಸ್ಗಳು ಅದು ಇದು ಎಲ್ಲದರ ಇನ್ಫ್ಲುಯೆನ್ಸ್ ಆಗ್ಬಿಟ್ಟಿದ್ದಾರೆ. ಜೊತೆಗೆ ನಮ್ಮ ಕಾನೂನು ನಮ್ಮನ್ನು ಏನು ಮಾಡ್ಕೊಳ್ಳುತ್ತೆ ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ನೋಡಿ, ಇವತ್ತು 2 ಕುಟುಂಬ ಕಣ್ಣೀರು ಹಾಕುವ ಪರಿಸ್ಥಿತಿ. ಅತ್ತ ವಿಘ್ನೇಶನ ಕುಟುಂಬಸ್ಥರು ಕೂಡ ಇವತ್ತು ಕಣ್ಣೀರು ಹಾಕ್ತಿರ್ತಾರೆ. ಮಗ ಹೀಗೆ ಮಾಡಿಬಿಟ್ಟ, ಇನ್ನೊಂದು ಜೀವವನ್ನು ತೆಗೆದುಬಿಟ್ಟ.
ಈ ರೀತಿಯಾಗಿ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಎದುರಾಯ್ತು ಅಂತ. ಆತನನ್ನೇ ಅವ್ರು ನಂಬ್ಕೊಂಡಿದ್ರೆ ಅವ್ರ ಕತೆ ಏನು? ಈ ಕಡೆ ಮಗಳನ್ನ ಕಳ್ಕೊಂಡಂತ ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಹೇಳೋದು, ಪೋಷಕರೇ ಆದಷ್ಟು ಎಚ್ಚರಿಕೆಯಿಂದ ಇರಿ ನಿಮ್ಮ ಹೆಣ್ಣು ಮಕ್ಕಳ ಬಗ್ಗೆ. ಯಾಕಂದ್ರೆ ಇಂತಹ ಕಿರಾತಕರ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಒಟ್ಟಾರೆ ನಿಮ್ಗೆ ಏನು ಅನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.